ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ. ಹಾಗೆ ಬಂದು ಇವತ್ತು ಬಂದು ಬ್ಯೂಟಿಫುಲ್ ಆದ ಒಂದು ಬ್ಯೂಟಿ ಟಿಪ್ಸ್ ತೊಗೊಂಡು ಬಂದಿದ್ದೀನಿ. ಏನಪ್ಪ ಅಂತ ಅನ್ಕೋತೀರಾ? ಹೌದು, ಇವತ್ತು ಬಂದು ಕೊಬ್ಬರಿ ಎಣ್ಣೆಯಿಂದ ಇದೊಂದು ಮೂರು ಹಾಕ್ಬಿಟ್ಟು ಮಾಡ್ಬೋದು, ಇಂಥ ಒಂದು ರಿಸಲ್ಟ್ ಸಿಗುತ್ತೆ ಅಂತ ಖಂಡಿತ ನನಗೆ ಗೊತ್ತಿದ್ದಿಲ್ಲ. ಆಲ್ಮೋಸ್ಟ್ ಅದನ್ನು ನಾನು ಇನ್ಸ್ಟಾ ಪೇಜಲ್ಲಿ ನೋಡಿದಾಗಲೇ ನನಗೆ ಅದ್ರ ಬಗ್ಗೆ ಏನು ಎಂತಂತ ಗೊತ್ತಾಗಿದ್ದು. ಯಾವುದು ಅಂತ ಹೇಳ್ತೀರಾ? ಹೌದು, ಇವಾಗ ತುಂಬಾ ಟ್ರೆಂಡಿಂಗಾಗಿ ಓಡ್ತೈತೆ ಖುಷ್ಬು ಆಯಿಲ್. ತುಂಬಾ ಚೆನ್ನಾಗಿ ಒಂದು ರಿಸಲ್ಟು ತುಂಬ ಜನಕ್ಕೆ ಸಿಕ್ಕಿದೆ. ನೋಡೋಣ, ನಾನು ಒಂದ್ಸಲಿ ಟ್ರೈ ಮಾಡೋಣ ಅಂತಂದ್ಬಿಟ್ಟು ನನ್ನ ಮಗಳು ಹೇಳಿದ್ಲು, ಮಮ್ಮಿ ಟ್ರೈ ಮಾಡಿ ನೋಡೋಣ ಒಂದ್ಸಲಿ ಅಂತ. ಓಕೆ, ನಾನು ಟ್ರೈ ಮಾಡೋಣ ಅಂತಂದ್ಬಿಟ್ಟು ಟ್ರೈ ಮಾಡ್ತಾಯಿದ್ದೀನಿ. ಮತ್ತು ಹಾಗೆ ಸ್ವಲ್ಪ ಮನೆ ಕ್ಲೀನಿಂಗ್ ಇದೆ. ನಾನು ಫೇರ್ ಆ್ಯಂಡ್ ಲವ್ಲಿ ಬಿಟ್ಟು ಮುಖಕ್ಕೆ ಇನ್ನೇನೂ ಯೂಸ್ ಮಾಡಲ್ಲ. ಫೇರ್ ಆ್ಯಂಡ್ ಲವ್ಲಿ ಮತ್ತು ವಿಭೂತಿ ಇದಿಷ್ಟನ್ನೇ ನಾನು ಯೂಸ್ ಮಾಡೋದು. ನನಗೆ ಆಲ್ಮೋಸ್ಟು ಚಿಕ್ಕ ವಯಸ್ಸಿಂದ ನನ್ನ ಅಮ್ಮ ಅದನ್ನೇ ಹೇಳ್ಕೊಟ್ಟಿದ್ದು. ಇವತ್ತಿಗೂ ನಾನು ಮುಖಕ್ಕೆ ಪೌಡ್ರೆಲ್ಲ ಯೂಸೇ ಮಾಡಲ್ಲ. ಫೇರ್ ಆ್ಯಂಡ್ ಲವ್ಲಿ ಹಾಕ್ತೀನಿ ಸ್ನಾನ ಮಾಡ್ಕೊಂಡು ಬಂದ ತಕ್ಷಣ, ಮತ್ತು ವಿಭೂತಿ ಹಾಕ್ತೀನಿ. ಇದಿಷ್ಟು ಬಿಟ್ಟರು ನಾನು ಇನ್ಯಾವುದೇ ಥರದ್ದು ಹಾಕೋದು, ಯಾಕಂದರೆ ನಾನು ಇನ್ನೇನೇ ಬೇರೆ ಎಕ್ಸ್ಟ್ರಾ ಏನೇ ಹಾಕಿದ್ರು ಸ್ಕಿನ್ನಲ್ಲಿ ನಂಗೆ ಅಲ್ಲಲ್ಲೇ ಕಪ್ಪು ಕಪ್ಪು ಒಂಥರ ಕಲೆ ಥರ ಆಗಲಿ ಇದಾದ ಬರುತ್ತೆ. ಆಲ್ಮೋಸ್ಟ್ ನಂಗೆ ಇಲ್ಲಿವರೆಗಾಗಲಿ ಒಂದು ಮೊಡವೆ ಆಗಲಿ ಒಂದು ಕಲೆ ಆಗಲಿಲ್ಲ. ಇದೆಲ್ಲ ಮತ್ತು ಅಮ್ಮ ಗಿಂಟಿದು ಕಲೆಗಳು, ಇದು ಚಿಕ್ಕ ವಯಸ್ಸಲ್ಲಿ ಗಿಂಟಿದು ಕಲೆ ಇದು. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ಅದು ಮಾತಾಡೋಣ. ಇವಾಗ ಬಂದು ಅದಕ್ಕೆ ಏನೇನು ಬೇಕು ಅಂತ ನಾನು ತೊಗೊಂಡಿದ್ದೀನಿ, ಟ್ರೈ ಮಾಡೋಣ ಅಂತಂದ್ಬಿಟ್ಟು ಬನ್ನಿ ಫ್ರೆಂಡ್ಸ್. ಕ್ಯಾರೆಟು ಮತ್ತು ಹಾಗೆ ಬೀಟ್ರೋಟು ಮತ್ತು ಇದು ಬಂದು ಇದು ಕಿತ್ತಳೆ ಹಣ್ಣಿನ ಒಣಗಿಸಿ ಇಟ್ಟಿರೋಂಥ ಪೌಡ್ರು. ಇದಿಷ್ಟು ಇದನ್ನು ತೊಗೊಂಡಿದ್ದೀನಿ. ಪೌಡ್ರು ಪುಡಿ ಮಾಡಿ ಇಟ್ಕೊಂಡಿರೋದು. ಆಲ್ಮೋಸ್ಟ್ ನಾನು ಪುಡಿ ಮಾಡಿಟ್ಟಿದ್ದೆ, ಇದು ಖಾಲಿ ಆಗಿದೆ, ಇಷ್ಟೇ ಇದೆ. ಕಿತ್ತಳೆ ಹಣ್ಣು ಸಿಪ್ಪೆ ಇದೆಯಲ್ಲ, ಅದನ್ನು ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸಿ ಪೌಡ್ರು ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಹಾಕ್ತೀನಿ. ಇದು ಸ್ಕಿನ್ಗೆ ತುಂಬ ಅಂದರೆ ತುಂಬಾ ಒಂದು ಒಳ್ಳೆ ರಿಸಲ್ಟ್ ಇದು. ಯಾವುದು ಹೇಳಿದ್ರೆ ಕಿತ್ತಳೆ ಹಣ್ಣದು ಪೌಡ್ರು ಇದು. ಮತ್ತು ಹಾಗೆ ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ, ಇದಿಷ್ಟು ತೊಗೊಂಡಿದ್ದೀನಿ. ಈಗ ನಾನು ಸಿಂಪಲಾಗಿ ಮಾಡ್ತೀನಿ, ಒಂದು ಒಳ್ಳೆ ರಿಸಲ್ಟ್ ಬಂದಮೇಲೆ ನೆಕ್ಸ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಬನ್ನಿ ಇದನ್ನು ಹೇಗೆ ಮಾಡೋದು ತೋರಿಸ್ತೀನಿ. ಫ್ರೆಂಡ್ಸ್, ಕೊಬ್ಬರಿ ಎಣ್ಣೆ ಹಾಕಿದೆ ನಾನು. ಇವಾಗ ಕೊಬ್ಬರಿ ಎಣ್ಣೆ ಹಾಕಿದ್ದೀನಿ. ಇದಕ್ಕೆ ಬಂದು ಇವಾಗ ನಾನು ಇದಾಕ್ತೀನಿ. ಎಂಥದ್ದು, ಕಿತ್ತಳೆ ಹಣ್ಣಿನ ಪೌಡ್ರದ್ದು ಸಿಪ್ಪೆ, ಕಿತ್ತಳೆ ಹಣ್ಣಿನ ಸಿಪ್ಪೆದು ಪೌಡ್ರು. ಮತ್ತು ಹಾಗೆ ಅದು ಸ್ವಲ್ಪ ಸಣ್ಣ ಉರಿ ಕೊಟ್ಕೊಳ್ಳೋಣ, ನೋಡೋಣ. ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ, ಒಂದು ಒಳ್ಳೆ ರಿಸಲ್ಟು ಅಂತಲೇ ಅನ್ಕೋತೀನಿ. ಇದನ್ನು ಚೆನ್ನಾಗಿ ನಾನು ರೋಸ್ಟ್ ಮಾಡ್ತಾಯಿದ್ದೀನಿ. ಇದರ ರಸ ತೆಗಿಬೇಕು. ಇದರ ರಸ ತೆಗೆದ್ರೇ ಅದು ಒಂದು ಒಳ್ಳೆ ಇದು ಅಂತಲೇ ಅನ್ಬೋದು.
ನಾನು ಒಂದು ಬೌಲ್ ಇಟ್ಕೊಂಡು ಮಾಡ್ಕೋತಾ ಇದ್ದೀನಿ, ಯಾಕೆ ಅಂದರೆ ರಿಸಲ್ಟ್ ಬಂದ ಮೇಲೆ ನೆಕ್ಸ್ಟು ಇದು ಮಾಡೋಣ ಅಂತಂದ್ಬಿಟ್ಟು. ಇದು ಚೆನ್ನಾಗಿ ಈರುಳ್ಳಿ ಥರ ರೋಸ್ಟ್ ಆಗಲಿ, ಚೆನ್ನಾಗಿ ರೋಸ್ಟ್ ಆಗಬೇಕು. ಯಾಕಂದರೆ ನಾವು ಜಾಸ್ತಿ ಮಾಡೋದಕ್ಕಿಂತನೂ ಸ್ವಲ್ಪ ಮಾಡಿ ಅದ್ರದ್ದು ರಿಸಲ್ಟ್ ನೋಡಿಕೊಂಡು ನೆಕ್ಸ್ಟು ಮುಂದೆ ಕೈ ಹಾಕಬೇಕು. ಸುಮ್ಮ ಸುಮ್ಮನೆ ಇದು ಮಾಡಿಕೊಂಡು ಎಣ್ಣೆ ವೇಸ್ಟ್ ಮಾಡ್ಕೊಳ್ಳೋದು ಬೇಡ ಅಂತ ನಾನು ಚೆನ್ನಾಗಿ ಇದನ್ನು ಇದರಲ್ಲೇ ಫ್ರೈ ಮಾಡ್ತಾಯಿದ್ದೀನಿ. ಇದು ಫ್ರೈ ಆಗಲಿ ನೋಡಿ, ಚೆನ್ನಾಗಿ ಫ್ರೈ ಆಗ್ತೈತೆ. ಫ್ರೈ ಆಗಲಿ. ನಾವು ಜಾಸ್ತಿ ಕ್ಯಾರೆಟು ಬೀಟ್ರೂಟು ಎಷ್ಟು ಹಾಕಿರ್ತೀವೋ ಅಷ್ಟು ಚೆನ್ನಾಗಿ ರಸ ತೆಗೆದ್ರೇ ನಮ್ಮ ಸ್ಕಿನ್ಗೆ ಒಂದೊಳ್ಳೆ ಇದು ಬರೋದು. ಫ್ರೆಂಡ್ಸ್, ಹಾಗೆ ಚೆನ್ನಾಗಿ ರಸ ಬಿಡ್ತಾಯಿದೆ ನೋಡಿ, ಚೆನ್ನಾಗಿ ರೋಸ್ಟ್ ಆಗ್ತೈತೆ, ರೋಸ್ಟಾಗಿ ರಸ ಬಿಡ್ತೈತೆ. ನಾನು ಜಾಸ್ತಿ ಮಾಡಿಲ್ಲ, ಸ್ವಲ್ಪ ಮಾಡಿದ್ದೀನಿ. ಓಕೆ, ಇದು ಇದಾಗಿದೆ. ಇದನ್ನು ಒಂದು ಬೌಲಿಗೆ ಸೋಸ್ಕೊಳ್ತೀನಿ. ನನಗೆ ಚಿಕ್ಕ ವಯಸ್ಸಿಂದ ಫ್ರೆಂಡ್ಸ್ ನಮಗೆ ಇದೆಲ್ಲ ನನಗೆ ರೂಢಿ ಇಲ್ಲ. ನಾನು ಮುಖಕ್ಕೆ ಏನಾಗ್ತಿದೆ ಅಂದರೆ ವಿಭೂತಿ ಅಷ್ಟು ಬಿಟ್ಟರೆ ಫೇರ್ ಆ್ಯಂಡ್ ಲವ್ಲಿ ಇಷ್ಟೇ ಯೂಸ್ ಮಾಡ್ತಾಯಿದ್ದಿದ್ದು. ತುಂಬಾ ಟ್ರೆಂಡಿಂಗಾಗಿ ಓಡ್ತೈತೆ, ಅದಕ್ಕೆ ನಾನು ಒಂದ್ಸರಿ ಟ್ರೈ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನೋಡೋಣ ಯಾವ ಥರ ರಿಸಲ್ಟ್ ಸಿಗುತ್ತೆ 7 ಡೇಸಲ್ಲಿ ಅಂತ. ಎಲ್ಲ ಸ್ಕಿನ್ ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ತಿದ್ರು. ಅದಕ್ಕೆ ಟ್ರೈ ಮಾಡೋಣ ಅಂತಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಹಾಗೆ ಚೆನ್ನಾಗಿ ರೋಸ್ಟ್ ಆಗಿದೆ. ಇದನ್ನು ನಾನು ಒಂದು ಇದಕ್ಕೆ ಸೋಸ್ಕೊಳ್ತೀನಿ. ಫ್ರೆಂಡ್ಸ್, ಹಾಗೆ ಆಯಿಲ್ ರೆಡಿ ಆಯಿತು. ನಾನು ಸಿಂಪಲಾಗಿ ಮಾಡ್ಕೊಂಡಿದ್ದೀನಿ. ಒಂದು ಒಳ್ಳೆ ರಿಸಲ್ಟ್ ಬಂದ ಮೇಲೆ ಇದನ್ನು ಕಂಟಿನ್ಯೂ ಮಾಡೋಣ ಅಂತಂದ್ಬಿಟ್ಟು ನಾನು ಒಂದು ಕಿತ್ತಳೆ ಹಣ್ಣಿನ ಸಿಪ್ಪೆದು ಪೌಡ್ರನ್ನು ಹಾಕಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಅದು, ಸ್ಕಿನ್ಗೆ ತುಂಬಾ ಒಳ್ಳೆಯದು. ಕಿತ್ತಳೆ ಹಣ್ಣು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಕ್ಯಾರೆಟ್ ಆಗಲಿ ಬೀಟ್ರೋಟ್ ಆಗಲಿ ತುಂಬಾ ಹೆಲ್ತಿಯಾಗಿರೋದು. ನೋಡೋಣ ಯಾವ ಥರ ರಿಸಲ್ಟ್ ಸಿಗುತ್ತೆ ಅಂತ. ಆಯಿಲ್ ರೆಡಿಯಾಗಿದೆ. ನಾನು ಇವಾಗ ಹೇಗೆ ಫೇಸ್ ಪ್ಯಾಕ್ ಮಾಡ್ಕೋತೀನಿ ನೋಡ್ಕೊಳ್ಳಿ. ಆಯಿಲ್ ಸ್ಕಿನ್ಗೆ ಅಪ್ಲೈ ಮಾಡ್ತೀನಿ ಅಂತ.
ಫ್ರೆಂಡ್ಸ್, ಹಾಗೆ ನಾನು ಫಸ್ಟ್ ಮುಖ ವಾಶ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಮುಖ ವಾಶ್ ಮಾಡಿಕೊಂಡು ಟವಲಲ್ಲಿ ಒರೆಸ್ಕೊಂಡಿದ್ದೀನಿ. ಫುಲ್ ಡ್ರೈ ಸ್ಕಿನ್ ಮಾಡ್ಕೋತೀನಿ. ನಾನು ಯಾವುದೇ ಒಂದು ಫೇಸ್ ಪ್ಯಾಕ್ ಆಗಲಿ ಏನೇ ಹಾಕಬೇಕಾದ್ರೂ ಅಷ್ಟೇ, ನಾನು ಫುಲ್ಲು ಮುಖ ಫೇಶಿಯಲು ನೀಟಾಗಿ ಹೀಗೆ ಏನಾದರೂ ನಾವು ಕ್ರೀಮ್ ಏನಾರು ಹಾಕಿ ಧೂಳೆಲ್ಲ ಇರುತ್ತಲ್ಲ ಅಂತಂದ್ಬಿಟ್ಟು ನೀಟಾಗಿ ಈ ಥರ ವಾಶ್ ಮಾಡಿಕೊಂಡು ಬಟ್ಟೆಗಳಲ್ಲಿ ಒರೆಸ್ಕೊಂಬಿಡ್ತೀನಿ, ಒದ್ದೆ ಇಲ್ದಿದಂಗೆ. ಈಗ ಒರೆಸೆಲ್ಲ ಆಯಿತು. ಈಗ ನಾನು ಅದನ್ನು ಅಪ್ಲೈ ಮಾಡ್ತೀನಿ. ನೋಡೋಣ. ಇದು ಸ್ವಲ್ಪ ತಳದಲ್ಲಿ ಇದ್ದಿದ್ದನ್ನು ತೊಗೊಂಡು ಅಪ್ಲೈ ಮಾಡ್ತಾಯಿದ್ದೀನಿ. ಎಂಥ ಒಂದು ರಿಸಲ್ಟ್ ಬರುತ್ತೆ ನೋಡೋಣ.
ನೋಡೋಣ, ಇಲ್ಲ ಒಂದು ಎಷ್ಟು ಅವರ್, ಒಂದು 20 ನಿಮಿಷ ಇಡ್ತೀನಿ ಹಾಕ್ಬಿಟ್ಟು. ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು ಇದನ್ನು, ಯಾವ ಥರ ಒಂದು ರಿಸಲ್ಟ್ ಬರುತ್ತೆ ಅಂತ ನೋಡೋಣ. ಯಾವಾಗಲೂ ನಾವು ಸ್ಕಿನ್ಗೆ ಹಿಂಗೆ ಈ ಥರ ಅಪ್ಲೈ ಮಾಡ್ಬೇಕಾದ್ರೆ ಈ ಥರ ಹಿಂಗೆ ವಾಶ್ ಕೊಟ್ರೇ ಸ್ಕಿನ್ನು ಚೆನ್ನಾಗಿ ಗ್ಲೋ ಸ್ಕಿನ್ ಬರೋದು. ಫಸ್ಟ್ ಟೈಮ್ ಟ್ರೈ ಮಾಡ್ತಾಯಿದ್ದೀನಿ, ಯಾವ ಥರ ರಿಸಲ್ಟ್ ಬರುತ್ತೆ ಅಂತ ವೆಯ್ಟ್ ಮಾಡೋಣ ಬನ್ನಿ. ಆದರೆ ತುಂಬ ಜನ ಒಂದೊಳ್ಳೆ ರಿಸಲ್ಟ್ ಸಿಕ್ಕಿದೆ ಅಂತ ಹೇಳ್ತಾ ಇದ್ದಾರೆ, ಅದು ಖುಷಿಯಾಗುತ್ತೆ. ಇದು 7 ಡೇಸ್ ಚಾಲೆಂಜು ನಾನು ತೊಗೊಂಡಿದ್ದೀನಿ, 7 ಡೇಸ್ ಚಾಲೆಂಜ್ ತೊಗೊಂಡಿದ್ದೀನಿ. ಈ ಥರ ಚೆನ್ನಾಗಿ ಸ್ವಲ್ಪ ಗಟ್ಟಿಯಾಗಿ ಸ್ಪ್ರೆಡ್ ಮಾಡೋಣ. ನಾವು ಮುಖಕ್ಕೆ ಯಾವುದೇ ಆಯಿಲ್ ಹಾಕಿದ್ರು ಅಷ್ಟೇ ಈ ಥರ ಚೆನ್ನಾಗಿ ಸ್ಕಿನ್ನ ನಾವು ಪ್ರೆಸ್ ಮಾಡಿ ಒಂದು ಇದು ಮಾಡಿದ್ರೆ ಅದು ಒಂದು ಸ್ಕಿನ್ನು ಇದಾಗೋದು. ಈ ಥರ ರಬ್ ಮಾಡ್ತಾ ಇರಬೇಕು, ಜಾಸ್ತಿ ರಬ್ ಮಾಡಿದಷ್ಟು ಸ್ಕಿನ್ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಆ ಥರ ರಬ್ ಮಾಡಿದ್ದೀನಿ. ಒಂದು 20 ನಿಮಿಷ ಬಿಟ್ಟು ಸ್ಕಿನ್ ವಾಶ್ ಮಾಡ್ತೀನಿ, ಹೇಗೆ ಆಗುತ್ತೆ. ಒಂದು ದಿನಕ್ಕೆ ಒಂದು ಸ್ವಲ್ಪನಾದ್ರು ರಿಸಲ್ಟ್ ಗೊತ್ತಾಗುತ್ತಲ್ಲ. ಓಕೆ ಫ್ರೆಂಡ್ಸ್, ಬರ್ತೀನಿ ಒಂದು 10 ನಿಮಿಷ. ಫ್ರೆಂಡ್ಸ್, ಹಾಗೆ ನಾನು ಮುಖ ವಾಶ್ ಮಾಡ್ಕೊಬಂದೆ. ನೋಡಿ, ಆಗಿನ ಸ್ಕಿನ್ಗೂ ಈಗಿನ ಸ್ಕಿನ್ಗೂ ಎಷ್ಟು ಡಿಫ್ರೆಂಟ್ ಇದೆ. ಆವಾಗಲೇ ಒಂದು ಸ್ವಲ್ಪ ಒಂಥರ ನುಚ್ಚು ನುಚ್ಚುನಾಗಿತ್ತು, ಮತ್ತು ಹಾಗೆಲ್ಲ ಒಂಥರ ಡ್ರೈ ಆಗಿತ್ತು ಸ್ಕಿನ್ನೆಲ್ಲ, ಒಂಥರ ವಿಚಿತ್ರ ಅನ್ನಿಸ್ತಿತ್ತು. ಇಷ್ಟು ಗ್ಲೋ ಇತ್ತಿಲ್ಲ. ನಂದಾಗಲೇ ವೀಡಿಯೋ ಮಾಡಿದ್ದೀನಿ ಫಸ್ಟ್ ವೀಡಿಯೋದಲ್ಲಿ ನೋಡಿ, ಸ್ಟಾರ್ಟಿಂಗಲ್ಲಿ ಇಷ್ಟು ಒಂದು ಗ್ಲೋ ಸ್ಕಿನ್ನೆಲ್ಲ ಇತ್ತಿಲ್ಲ. ತುಂಬಾ ಒಂಥರ ಶೈನಿಂಗ್ ಕಾಣಿಸ್ತೈತೆ ನೋಡಿ. ನಾನು ಯಾವುದೇ ಒಂಥರ ಕ್ರೀಮೇ ಯೂಸ್ ಮಾಡಿಲ್ಲ, ಏನೂ ಯೂಸ್ ಮಾಡಿಲ್ಲ. ನಾನು ಸೀದಾ ವಾಶ್ರೂಮಿಂದ ಮುಖ ತೊಳ್ಕೊಂಡು ಸೀದಾ ಹಾಗೆ ಬಂದಿದ್ದೀನಿ. ತುಂಬ ಒಂದು ಒಳ್ಳೆಯ ರಿಸಲ್ಟ್ ಸಿಕ್ತು. ನೀವು ಯೂಸ್ ಮಾಡಿ. ನಾನು ಆಲ್ಮೋಸ್ಟು ಚಿಕ್ಕ ವಯಸ್ಸಿಂದ ನಾನು ಫೇರ್ ಆ್ಯಂಡ್ ಲವ್ಲಿ, ವಿಭೂತಿ ಇದಿಷ್ಟು ಬಿಟ್ಟರೆ ನಾನು ಯಾವುದೇ ಥರ ಒಂದು ಕ್ರೀಮ್ ಆಗಲಿ ಆಯಿಲ್ ಆಗಲಿ 15 ದಿನಕ್ಕೆ ತಿಂಗಳಿಗೊಮ್ಮೆ ಕೊಬ್ಬರಿ ಎಣ್ಣೆ ನೀಟಾಗಿ ಸ್ಪ್ರೆಡ್ ಮಾಡಿಕೊಂಡು ನಾನು ಕೊಬ್ಬರಿ ಎಣ್ಣೆ ಮತ್ತು ಹಾಗೆ ಅರಿಶಿನ ಇದಿಷ್ಟನ್ನೇ ನಾನು ಫೇಶಿಯಲ್ಗೆ ಹಾಕ್ಕೊಂಡು ನಾನು ಇದು ಮಾಡ್ತಾಯಿದ್ದಿದ್ದು. ಆದರೆ ಇದೊಂದೊಂದು ಅದ್ಭುತವಾದ ರಿಸಲ್ಟ್ ಸಿಕ್ಕಿದೆ. 7 ಡೇಸ್ಗೆ ಇನ್ನೂ ಚೆನ್ನಾಗಿರುತ್ತೆ ಆ ರಿಸಲ್ಟ್ ಅಂತ ಅನಿಸಿದೆ. ಯಾಕಂದರೆ ಒಂದು ನೋಡಿ, ನಾನು ಇವಾಗ ವಾಶ್ ಮಾಡ್ಕೊಂಡು ಬಂದಿಕ್ಕೂ ಆಗ ಸ್ಕಿನ್ಗೂ ಈಗಿನ ಸ್ಕಿನ್ಗೂ ಎಷ್ಟು ವ್ಯತ್ಯಾಸ ಇದೆ ನೋಡಿ ಸ್ಕಿನ್ನು. ತುಂಬಾ ಖುಷಿ ಆಯಿತು. Thank you madam, ಇಂಥ ಒಂದು ಆಯಿಲು ರಿಲೀಸ್ ಮಾಡಿದ್ದಕ್ಕೆ ತುಂಬಾ ಖುಷಿ ಆಗ್ತೈತೆ. Thank you. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಿಜ ಫ್ರೆಂಡ್ಸು, ಒಂದೊಳ್ಳೆ ರಿಸಲ್ಟ್ ಇದೆ, ನೀವು ಟ್ರೈ ಮಾಡಿ, ಟ್ರೈ ಮಾಡ್ಬೋದು. ಹೋಮ್ ರೆಮಿಡಿ ತುಂಬಾ ಚೆನ್ನಾಗಿದೆ. ಓಕೆ.